ನಮಸ್ಕಾರಪ್ಪ ಎಲ್ಲ ನಮ್ಮ ತೆರಬಂಡಿ ಸ್ನೇಹಿತರಿಗೆ. ಏನು ಮಾಡ್ತಾರಪ್ಪ ಎಲ್ಲರೂ ಹುಡುಗರ ಯಾರಿದ್ರೆ?
ಮಾತಾಡ.
ಹಲೋ ಗಾಯ್ಸ್, ಏನು ಮಾಡತ್ರಪ್ಪ ಎಲ್ಲರೂ ಹುಲ್ಗೋಡ್ರ?
ಅದ ಲಿಂಕ್ ಕಳ್ಸ್ಕೊಂಡ್
ಏನ ಹುಲ್ಕುಂದ ಮೈದಾನ ಇವತ್ತ ಲೈವ್ ಬರಾತು ನೋಡ್ರಿ.
ಎಲ್ಲ ಏನಾಗುತ್ತೆ?
ಎಲ್ಲರೂ ಜಾಯ್ನ್ ಆಗಿರಪ್ಪ.
ಗ್ರೂಪ್ ಶೇರ್ ಮಾಡ್ರಿ.
ಮತ್ತು ಹಂಗ ನಿಮ್ಮ ಎಲ್ಲ ಗ್ರೂಪ್ಗಳಿಗೆ ಶೇರ್ ಮಾಡ್ರಿ. ಅಪ್ರಾಜ, ಹನುಮಂತ, ಕಲ್ಮೇಶಣ್ಣ ಹಾಯ್ಪ. ಅಣ್ಣಾಜಿ, ಹುಲ್ಕುಂದ ಮೈದಾನಕ್ಕೆ ಲೈವ್ ಬರಾತೀವ್ರಿ. ಅಡ್ವಾನ್ಸ್ ನಿಮ್ಗೆ ಹೇಳ್ಬೇಕು ಅನಿಸ್ತು ಎಲ್ಲರಿಗೂ, ಅದನ್ನ ಹೇಳಾಕತ್ತೇವ್ರಿ. ಬರ್ರಿ ಅಣ್ಣ, ಬಂದ ಎಲ್ಲರೂ ಶೇರ್ ಮಾಡ್ರಿ. ಮುಸ್ಕಾನ್ ಬಾಯ್ ಹಾಯ್. ಅಪ್ರಾಜ್, ನೀ ಬರಾತಿ? ಊಟ ಆತ್ ನೋಡಪ್ಪ ಹುಲಿ ನಿಂದ. ಸಿದ್ಧ ಮಾತಾಡ್ಸತ್ತ ನೋಡಿ, ನೀನು ಏನು ಮಾಡಿದ್ ಪಾಪು ಅಂತೇಳಿ. ಆಯ್ತಣ್ಣ. ಅಣ್ಣ, ಎಲ್ಲರೂ ಬರ್ರಿ ಅಣ್ಣ. ಹುಲ್ಕುಂದ ಕನಕ ಲೈವ್ ಬರ್ತೀವಿ ನೋಡ್ರಿ ಅಣ್ಣ. ಹಾಂ, ನಮಸ್ಕಾರ ಅಣ್ಣ.